ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ವೀಕ್ಷಕರೇ, ಒಂದು ಸ್ತ್ರೀ ಶಾಪದಿಂದ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಸಮಸ್ಯೆಗಳಾಗ್ತದೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಅವನತಿಗಳೇ ಆಗ್ತದೆ. ಹಾಗಾದ್ರೆ ಮಹಾಭಾರತಗಳಲ್ಲಾಗಿರ್ಬೋದು, ರಾಮಾಯಣಗಳಲ್ಲಾಗಿರ್ಬೋದು, ಒಂದು ಸ್ತ್ರೀ ಶಾಪದಿಂದ ಎಷ್ಟೆಷ್ಟು ದುರ್ಘಟನೆಗಳು ನಡೆದಿದೆ ಅಂತ ನಿಮಗೇನೆ ಗೊತ್ತಿರ್ಬೋದು. ಹಾಗಾದ್ರೆ ಈ ಒಂದು ಸ್ತ್ರೀ ಶಾಪಕ್ಕೆ ಅಷ್ಟು ಶಕ್ತಿಗಳಿದೆಯಾ, ಅಥವಾ ಸ್ತ್ರೀ ಶಾಪದಿಂದ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಅವನತಿ ಆಗುತ್ತಾ ಇದ್ದಾನ ಅಥವಾ ನಾಶಗಳಾಗ್ತಾ ಇದೆಯಾ? ಇದೇ ಸ್ತ್ರೀ ಶಾಪದ ಸಮಸ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಕಾಡ್ತಾ ಇದೆಯಾ? ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ ಮತ್ತು ಸ್ತ್ರೀ ಶಾಪದಿಂದ ಯಾವ ರೀತಿ ಮುಕ್ತಿಗೊಳಗಬೇಕಂತ ಹೇಳಿ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂತಹ ಸರಳ ಮತ್ತು ಸುಲಭ ತಂತ್ರಸಾರಗಳಿಂದ ನೀವು ಪರಿಹಾರಗಳನ್ನು ಮಾಡ್ಕೋಬಹುದು. ವೀಕ್ಷಕರೇ, ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಒಂದು ಸ್ತ್ರೀ ಶಾಪ ಒಬ್ಬ ವ್ಯಕ್ತಿಯ ಜೀವನವನ್ನೇ ನಾಶ ಮಾಡ್ತದೆ. ಹಾಗಾದ್ರೆ ಈ ಒಂದು ಸ್ತ್ರೀ ಶಾಪಗಳು ಯಾವ ಕಾರಣಕ್ಕೋಸ್ಕರ ಬರ್ತದೆ, ಯಾವ ರೀತಿಯಾಗಿ ನಿಮಗೆ ಸ್ತ್ರೀ ಶಾಪದ ಸಮಸ್ಯೆಗಳು ಬರ್ತದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನ ನಿಂದಿಸಿದ್ರೆ ಆಗಿರ್ಬೋದು, ಮೋಸಕ್ಕೆ ಒಳಗಾದ್ರೆ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಹಿಂಸೆಯನ್ನ ನೀಡಿದ್ದೆ ಅಂತ ಆದ್ರೆ ಆ ಸ್ತ್ರೀ ಹಾಕುವ ಶಾಪದಿಂದಲೇ ಸ್ತ್ರೀ ಶಾಪ ದೋಷಗಳು ನಮ್ಮ ಜೀವನದಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ಇದರಿಂದ ಯಾವ ರೀತಿಯಾದಂತಹ ಒಂದು ಪರಿಣಾಮಗಳು ಬೀಳ್ತದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ನಾಶ ಆಗುವಂಥದ್ದು, ಎಲ್ಲಾ ಕೆಲಸಗಳಲ್ಲಿ ಅಡೆತಡೆಗಳಾಗುವಂಥದ್ದು ಮತ್ತು ಮಾನಕ್ಕೆ ಹಾನಿ, ಪ್ರಾಣಕ್ಕೆ ಹಾನಿಗಳಾಗುವಂಥದ್ದು ಮತ್ತು ಕೋರ್ಟ್ ಕೇಸುಗಳಾಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಕೂಡ ನಿಮಗೆ ಸೋಲುಗಳಾಗಿರ್ಬೋದು. ಈ ರೀತಿಯಾಗಿರುವಂಥ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಾಡ್ತಾ ಇರ್ತದೆ. ಹಾಗಾದ್ರೆ ಇದನ್ನ ಪರಿಹಾರಗಳನ್ನು ಮಾಡೋದು ಹೇಗೆ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನೀವು ಕೂಡ ಈ ಒಂದು ಸ್ತ್ರೀ ಶಾಪದ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ವೀಕ್ಷಕರೇ, ಪ್ರತಿ ಶುಕ್ರವಾರ ಮತ್ತು ಪ್ರತಿ ಮಂಗಳವಾರ ಬಾಲಕಿಯರನ್ನ ಮತ್ತು ಅಂದ್ರೆ ಆ, ಬಾಲ ಮುತ್ತೈದೆಗಳನ್ನ, ಅಂದ್ರೆ ಹತ್ತು ವರ್ಷದಿಂದ ಕೆಳಗಡೆ ಇರುವಂತಹ ಒಂದು ಬಾಲಕಿಯರನ್ನ ನೀವು ಮನೆಗೆ ಕರ್ಕೊಂಡು ಬರ್ಬೇಕಾಗ್ತದೆ. ಒಂದು ಐದರಿಂದ ಒಂದು ಏಳು ಅಥವಾ ಒಂಬತ್ತು ಬಾಲಕಿಯರನ್ನ ಮನೆಗೆ ಕರ್ಕೊಂಡು ಬಂದು ಅವರ ಪಾದ ಪೂಜೆಗಳನ್ನ ಮಾಡಬೇಕು. ಅರಿಶಿನ ಕುಂಕುಮದಿಂದ ಪಾದ ಪೂಜೆಗಳನ್ನ ಮಾಡಿದ್ದೆ ಅಂತ ಆದ್ರೆ ಮತ್ತು ಅವರಿಗೆ ತಾಂಬೂಲಗಳನ್ನ ಕೊಟ್ಟು ಸಿಹಿ ಊಟವನ್ನು ಬಡಿಸಿ ಅವರಿಗೆ ತೃಪ್ತಿಪಡಿಸಿ ಅವರಿಂದ ನೀವು ಆಶೀರ್ವಾದವನ್ನ ಪಡೆದುಕೊಂಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿರತಕ್ಕಂಥ ಸ್ತ್ರೀ ಶಾಪಗಳು ಅದು ಯಾವುದೇ ರೀತಿಯದಾಗಿರಬಹುದು, ಏನಾದ್ರೂ ಇದ್ದಿದ್ದಂತ ಆಗಿದ್ರಲ್ಲಿ ಈ ಒಂದು ಹೇಳ್ತಾ ಇರುವಂತ ನಿಯಮಗಳನ್ನ, ತಂತ್ರಸಾರಗಳನ್ನ ಪ್ರತಿ ಮಂಗಳ ಮಂಗಳವಾರ, ಪ್ರತಿ ಪ್ರತಿ ಶುಕ್ರವಾರ ನೀವು ಪಾಲನೆ ಮಾಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಇರತಕ್ಕಂಥ ಯಾವುದೇ ರೀತಿಯಾದಂತಹ ಒಂದು ಸ್ತ್ರೀ ಶಾಪದಿಂದ ನೀವು ಬಳಲ್ತಾ ಇದ್ರೆ ಇದರಿಂದ ವೀಕ್ಷಕರೇ ನೀವು ಹೊರಗಡೆ ಬರಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು. ನಮಸ್ಕಾರ.